ನಮಸ್ಕಾರ ಸ್ನೇಹಿತರೆ, ಈ ದೇವಾಲಯವನ್ನು ಸುಮಾರು 150 ವರ್ಷಗಳ ಹಿಂದೆ ಊರಿನ ಪ್ರಮುಖರು ಈ ದೇವಾಲಯವನ್ನು ಕಟ್ಟಿಸಿದರು ಎಂದು ಹೇಳಲಾಗುತ್ತೆ. ಈ ತಾಯಿಯ ಆಶೀರ್ವಾದ ಇದ್ದರೆ ನಿಮ್ಮ ಎಲ್ಲ ಕಷ್ಟಗಳು ಪರಿಹಾರವಾಗುತ್ತವೆ. ಮತ್ತೊಂದು ವಿಶೇಷವೇನೆಂದರೆ ಚೀಟಿಯ ಮೂಲಕ ಇಲ್ಲಿ ತಮ್ಮ ಭವಿಷ್ಯವನ್ನು ತಿಳಿಯಬಹುದು. ಹೌದು, ಅದು ಕೂಡ ಇಲ್ಲಿ ನಡೆಯುತ್ತದೆ. ಆಗುತ್ತದೆ, ಆಗುವುದಿಲ್ಲ ಎಂದು ಚೀಟಿಯಲ್ಲಿ ಬರೆದು ಕೊಡಬೇಕು. ಅದರಂತೆ ಆಗುವುದಾದರೆ ಆಗುತ್ತದೆ ಎಂದು ಚೀಟಿ ಸಿಗುತ್ತದೆ, ಇಲ್ಲವಾದರೆ ಆಗುವುದಿಲ್ಲ ಎಂದು ಚೀಟಿ ಸಿಗುತ್ತದೆ. ಈ ದೇವರನ್ನ ಕೊಲ್ಹಾಪುರದ ಮಹಾಲಕ್ಷ್ಮಿಯ ಪ್ರತಿರೂಪ ಎಂದು ಹೇಳಲಾಗುತ್ತೆ. ಶ್ರೀದೇವಿಗೆ ದುಡ್ಡಿನ ಅಭಿಷೇಕ, ದುಡ್ಡಿನ ನೈವೇದ್ಯ, ದುಡ್ಡಿನ ಅಲಂಕಾರವನ್ನ ಮಾಡಲಾಗುತ್ತದೆ. ಹಾಗಾದರೆ ಯಾವುದು ಆ ದೇವಸ್ಥಾನ ಅಂತೀರಾ? ಅದುವೇ ಗಾಣಗಟ್ಟೆ ಮಾಯಮ್ಮ. ಇದು ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನಲ್ಲಿ ಬರುತ್ತದೆ. ಹಾಗಾದರೆ ಬನ್ನಿ ಈ ದೇವರ ಇತಿಹಾಸವನ್ನ ತಿಳಿದುಕೊಳ್ಳೋಣ.
ಹಿಂದ್ಗಡೆ ಸಣ್ಣದು ಒಂದು ಬೇವಿನ ಮರ ಇತ್ತು. ಆ ಬೇವಿನ ಮರ ಕೆಳಗೆ ಒಂದು ತಿಪ್ಪೆ. ಆ ತಿಪ್ಪೆ ಕೆಳಗೆ ಕೊಲ್ಲಾಪುರದಿಂದ ಕೋಣದ ಮುಖಾಂತರ ಮಾಯಮ್ಮ ಬಂದು ಇಲ್ಲೇ ನೆಲೆಸಿದಳು. ಅವಾಗ ಫಸ್ಟ್ ಸಣ್ಣ ದೇವಸ್ಥಾನ ಇತ್ತು, ಮಾಳಿಗೆ ಮನೆ. ಆಮೇಲೆ 1984ರಲ್ಲಿ ದೇವಸ್ಥಾನ ಕಟ್ಟಡ ನಿರ್ಮಾಣ ಮಾಡಿದರು. 86ರಲ್ಲಿ ಓಪನ್ ಆಯಿತು. ಸಾಯಂಕಾಲ ಟೈಮು ದೇವರು ಹೊರಗೆ ಬರುತ್ತೆ. ಕೆಲಸ ಆಗುತ್ತಂದ್ರೆ ಒಂದು ಚೀಟಿ ಬರೆದು ಇಡಬೇಕು. ಆಗಲ್ಲ ಅಂದ್ರೆ ಒಂದು ಚೀಟಿ, ಆಗುತ್ತಂದರೆ ಆಗದ ಚೀಟಿ ತೋರಿಸುತ್ತೆ, ಆಗಲ್ಲ ಅಂದ್ರೆ ಆಗದ ಚೀಟಿ ತೋರಿಸುತ್ತೆ. ಮಕ್ಕಳು ಇಲ್ದರಿಗೆ ಮಕ್ಕಳ ಫಲ ಒಂದು ಸಿಪ್ಪೆಕಾಯಿ, ಒಂದು ನಿಂಬೆಹಣ್ಣು ಇಡಬೇಕು. ಸಿಪ್ಪೆಕಾಯಿ ಎಲ್ಲನೂ ಇಡ್ಬೋದು. ಆ ದೇವರು ಹೋಗಿ ತೋರಿಸುತ್ತೆ. ಅದು ಸಿಪ್ಪೆಕಾಯಿ ತೋರಿಸಿದ್ರೆ ಮಕ್ಕಳಾಗುತ್ತಂತೆ.
ಈ ದೇವರಿಗೆ ನಿಮ್ಮ ಹರಕೆಯನ್ನ ದುಡ್ಡಿನ ಮೂಲಕವೇ ನಿಮ್ಮ ಹರಕೆಯನ್ನ ಕಟ್ಟಿಕೊಳ್ಳಬೇಕು. ಈ ದೇವಿಯು ಕೊಲ್ಹಾಪುರದ ಲಕ್ಷ್ಮಿಯ ಪ್ರತಿರೂಪ ಎಂದು ಹೇಳಲಾಗುತ್ತೆ. ಅದರಂತೆ ಒಮ್ಮೆ ಕೊಲ್ಲಾಪುರದಿಂದ ವ್ಯಾಪಾರಿಗಳು ಸರಕು ಸಾಮಾನುಗಳನ್ನು ಕೋಣಗಳ ಮೇಲೆ ಹೇರಿಕೊಂಡು ಹೋಗುತ್ತಿದ್ದಾಗ ಆ ವ್ಯಾಪಾರಿ ಒಂದು ಚೀಲದಲ್ಲಿ ಸರಕು ಇಟ್ಟಿದ್ದ. ಇನ್ನೊಂದು ಕಡೆ ಸಮವಾದ ಭಾರವಿರಲಿ ಎಂದು ಒಂದು ಕಲ್ಲನ್ನು ಕಟ್ಟುತ್ತಾನೆ. ತನ್ನ ವ್ಯಾಪಾರವಾದ ಬಳಿಕ ಆ ಕಲ್ಲನ್ನು ಒಂದು ತಿಪ್ಪೆಯ ಬಳಿ ಬಿಸಾಕುತ್ತಾನೆ. ಅದೇ ಕಲ್ಲು ಮಾಯಮ್ಮ ದೇವಿಯಾಗಿ ರೂಪ ತಾಳಿದಳು ಎಂದು ನಂಬಲಾಗುತ್ತದೆ. ನಂತರ ಆ ಗ್ರಾಮದ ಒಂದು ಹುಡುಗಿಯ ಮೈಮೇಲೆ ಬಂದು ನನಗೆ ಒಂದು ಮಂದಿರವನ್ನ ನಿರ್ಮಿಸಿ ಎಂದು ಹೇಳಿದಳಂತೆ. ಇದರಂತೆ ಗ್ರಾಮದ ಜನರು ಮಂದಿರವನ್ನ ಕಟ್ಟಿಸಿದರು ಎಂದು ಹೇಳಲಾಗುತ್ತದೆ. ಈ ದೇವಿಯು ತನ್ನನ್ನ ನಂಬಿ ಬಂದ ಭಕ್ತರ ಕಷ್ಟಗಳನ್ನ ಈಡೇರಿಸುತ್ತಾಳೆ ಎಂದು ನಂಬಲಾಗುತ್ತೆ. ಇದರಂತೆ ಇಲ್ಲಿಗೆ ಸಾವಿರಾರು ಭಕ್ತರು ಬರಲು ಪ್ರಾರಂಭಿಸುತ್ತಾರೆ. ಭಕ್ತರ ಕಷ್ಟಗಳು ಶೀಘ್ರಾತಿ ಶೀಘ್ರವಾಗಿ ಕಷ್ಟಗಳು ನಿವಾರಣೆಯಾಗುತ್ತವೆ. karnataka ದ ಮೂಲ ಮೂಲೆಯಲ್ಲಿಯೂ ಪಸರಿಸಿತು. ಇದರಿಂದ ರಾಜ್ಯ ಅಂತರ್ರಾಜ್ಯದಿಂದ ಭಕ್ತರು ಬರಲು ಪ್ರಾರಂಭಿಸುತ್ತಿದ್ದಾರೆ.
ಅದರಂತೆ ಬರುವ ಭಕ್ತರು ತಮ್ಮ ಹರಕೆಯನ್ನ ಹಣದ ರೂಪದಲ್ಲಿ ಕಟ್ಟಿಕೊಳ್ಳುತ್ತಾರೆ. ಮಕ್ಕಳಿಲ್ಲದವರು ಹುಟ್ಟಿದ ಮಗುವಿನ ಭಾರದಷ್ಟು ಹಣವನ್ನು ನೀಡುತ್ತೇನೆ ಎಂದು ಕೆಲವು ಭಕ್ತರು ಅಲಂಕಾರ ಪೂಜೆ ಎಂದು ದುಡ್ಡಿನ ಅಲಂಕಾರವನ್ನು ಮಾಡಿಸುತ್ತಾರೆ. ಇನ್ನು ದೇವಿಗೆ ಹೂವಿನ ಹಾರವಾಗಿ 10 ರೂಪಾಯಿ ನೋಟಿನಿಂದ ಹಿಡಿದು 2000 ನೋಟಿನ ಮಾಲೆಯನ್ನು ಮಾಡಿ ಅರ್ಪಿಸುತ್ತಾರೆ.
ಈ ದೇವಿ ಚರಿತ್ರೆ ಏನಂದರೆ ಇತಿಹಾಸ. ಈ ದೇವಿ ಬಂದಿರೋದು ಕೊಲ್ಲಾಪುರ ಮಹಾಲಕ್ಷ್ಮಿ ಅಂತ ಹೆಸರು. ಮಾಯಮ್ಮ ಅಂತ ಹಿಂದೆ ಇತ್ತು, ಈಗ 25-30 ವರ್ಷದ ಹಿಂಚೆ. ಈಗ ಮಹಾಲಕ್ಷ್ಮಿ ಅಂತ ಇದು ಕಲಿಯುಗ ಆ ಥರ ಆಗೈತೆ. ಅಲ್ಲಿಂದ ಇದು ಭಾಳ ಪವಾಡಗಳು ತೋರಿಸೈತೆ. ಪವಾಡ ಅಂದರೆ ಇತಿಹಾಸದಾಗ ನಮಗೆ ಗೊತ್ತಿದ್ದದ್ದು, ಹಿಂದೆ ಹಿರಿಯರು ಹೇಳಿರೋದು, ನಾವು ಕಣ್ಣಾರೆ ನೋಡಿರೋದು. ಪವಾಡ ಸಾಕಷ್ಟು ಪವಾಡ ಬೆಳೆದತೆ. ಆದರೆ ಈ ಅಮ್ಮ ಒಲಿದ್ರೆ ಅದನ್ನ ಭಕ್ತಿಯಿಂದ ಬೇಡ್ಕೊಂಡು ಹೋದ್ರೆ ಯಾವುದು ಇವತ್ತು ನನಗೆ ಸಮಸ್ಯೆ ಆಗೈತಪ್ಪ ಅಂತ ಬೇಡಿದರೆ ಇವತ್ತು ಯಾವುದ್ರಲ್ಲೂ ಕೊರತೆ ಇಲ್ಲ ಈ ದೇವಿದು. ಅದರಿಂದ ಈ ಚರಿತ್ರೆ ನಾನೇ ಬರೆದಿರೋದು. ಆನಂದಪ್ಪ ಅಂತ ನನ್ನ ಹೆಸರು. ಆಮೇಲೆ ಇದು ಏನಪ್ಪ ಅಂದರೆ ಮಕ್ಕಳು ಫಲಕ್ಕೆ ಭಾಳಷ್ಟು ಜನ ಬರ್ತಾರೆ, ಆದರೂ ಉಡಿ ತುಂಬಿಸ್ಕೊಂಡು ಹೋಗ್ತಾರೆ. ಮಕ್ಕಳಾಗ್ತವೆ ಕೆಲವ್ರಿಗೆ. ಈ ಏನಾರ ಕಷ್ಟ ಸುಖ ಆಸ್ಪತ್ರೆ ಮತ್ತೊಂದು ಏನಾರ ಕಷ್ಟ ಬಂದಾಗ ಬಂದು ಬೇಡ್ಕೊಂಡು ಹೋದರೆ ಅವ್ರಿಗೆಲ್ಲ ಸಹಕಾರ ಕೊಡ್ತಾಳೆ ಈ ಅಮ್ಮ. ಒಳ್ಳೆಯ ಹೆಸರಾಗೈತೆ ಇದು. ಇಡೀ ನಮ್ಮ karnataka ದಲ್ಲಿ ಪ್ರಶಸ್ತಿ ಅಂದರೆ ಎಣ್ಣೆ ದೇವ್ರಿನಲ್ಲಿ ಇದು ಒಂದು ಕ್ಷೇತ್ರ.
ಇನ್ನು ಅಪರೂಪದಲ್ಲಿ ಅಪರೂಪ ಎನ್ನುವಂತೆ ಚೀಟಿಯ ಪವಾಡ ನಡೆಯುತ್ತದೆ. ಭಕ್ತರು ತಮ್ಮ ಕೆಲಸವನ್ನು ಪ್ರಾರಂಭಿಸುವ ಮೊದಲು ಇಲ್ಲಿ ದೇವಿಯ ಉತ್ಸವ ನಡೆಯುತ್ತದೆ. ಉತ್ಸವದ ಸಂದರ್ಭದಲ್ಲಿ ದೇವಸ್ಥಾನದಲ್ಲಿ 2 ಚೀಟಿಯನ್ನು ಇಡುತ್ತಾರೆ. ಒಂದು ಆಗುತ್ತದೆ, ಇನ್ನೊಂದು ಆಗುವುದಿಲ್ಲ ಎಂದು. ಆ ಪಲ್ಲಕ್ಕಿ ಯಾವ ಚೀಟಿಯ ಬಳಿ ಬಂದು ನಿಲ್ಲುತ್ತದೆಯೋ ಅದರ ಮೇಲೆ ಕೆಲಸದ ಬಗೆಗೆ ನಿರ್ಧಾರವಾಗುತ್ತದೆ. ಹಾಗಾಗಿ ಈ ಪಲ್ಲಕ್ಕಿಯ ಪವಾಡವನ್ನು ನೋಡಲು ಸಾವಿರಾರು ಜನರು ಬರುತ್ತಾರೆ.
ದೇವಸ್ಥಾನ ಅಂದರೆ ಫಸ್ಟಿಗೆ ಇದು ಬುನಾದಿ ತೆಗಿಬೇಕಾರೆ ನಾವು ನೋಡಿದ್ದಂದರೆ ಇದು ಈಗ ಆಗಿರೋದು ಮೂರನೇ ಗದ್ದಿಗೆ. ಫಸ್ಟ್ ಎರಡು ಗದ್ದಿಗೆ ಇದ್ವು. ಅದು ಗದ್ದಿಗೆ ಕಟ್ಬೇಕಾದ್ರೆ ಬರೀ ಹಾಲಿನ ಅಭಿಷೇಕದಿಂದಲೇ ಗದ್ದಿಗೆ ಮಾಡಿದರು ಈಗಿರೋ ಗದ್ದಿಗೆ. ಅದರಿಂದ ಸಾಮಾನ್ಯ ಈಗೊಂದು 30 ವರ್ಷ ಆಗಿರ್ಬೋದು ಈ ಸ್ಥಾಪನೆ ಗುಡಿ ಗದ್ದಿಗೆ ಆಗಿ. ಅಲ್ಲಿಂದ ಹಿಂದೆ ಹೇಳೋರು ಇಲ್ಲಿ ಯಾರು ಉಜ್ಜಯಿನಿ ಜಗದ್ಗುರುಗಳು ಬಂದಿದ್ದರು ಒಂದು ಸಲ, ಅದೇ ಸ್ಥಾಪನೆ ಮಾಡೋಕ್ಕಾಗಿ ಬಂದರು. ಈ ತಾಯಿ ಇದ್ರ ಕೆಳಗೆ ಒಂದು ಹೊಳೆನೇ ಹರಿತತಪ್ಪ, ನೀವು ಪೂಜೆ ಮಾಡಿದ್ರು ಅಷ್ಟೇ ಮಾಡ್ದಿದ್ರು ಅಷ್ಟೇ, ಅದು ಬೆಳವಣಿಗೆ ನನ್ನ ಈ ಉಜ್ಜಯಿನಿ ಸಿದ್ದೇಶ್ವರ ಸ್ವಾಮಿ ಮಠಕ್ಕಂತಲೂ ಎತ್ತರವಾಗಿ ಬೆಳೀತತಿ ಅಮ್ಮಂದು ಅಂತ ಅವ್ರು ಹೇಳೋಗಿದ್ರು. ಅದರಂತೆ ಈಗ ಹಿಂದೆ ಯಾವ ಥರ ಅವರು ವಚನ ಕೊಟ್ಟಿದ್ರು ಅದೇ ಥರನ ಆ ತಾಯಿ ಎತ್ತರಕ್ಕೆ ಬೆಳೆದತ್ತೆ. ಹಾಗಾಗಿ ಇಲ್ಲಿ ಮೊದಲು ಗುಡಿ ಮರದ ಗುಡಿತ್ತು, ಕಟ್ಟಿಗೆ ಎಲ್ಲ ತೊಲೆ ಕಂಬದ್ದು. ಆಗ ಏನು JCB ಏನೂ ಇರಲಿಲ್ಲ, ಬರೀ ಕೈಲೇ ಎತ್ತಿ ಇದನ್ನೆಲ್ಲ ಕಲ್ಲು ಎಲ್ಲ ಕೈಲೇ JCB ಏನು ಕೆಲಸ ಮಾಡಿಲ್ಲ, ಬರೀ ಕೈಲೇ ಎತ್ತಿ ಮಾಡಿ ಸಾಕಾರ ಮಾಡಿದ್ದಾರೆ. ಆ ತಾಯಿ ಪವಾಡಗಳು ಹೇಳಿದರೆ ಭಾಳ ವಿಶೇಷವಾಗಿ ಐತಿ, ಈ ಬುಕ್ಕದಲ್ಲೇ ಐತಿ ಇದು.
ಈ ದೇವಸ್ಥಾನದಲ್ಲಿ ಒಂದು ರಾತ್ರಿಯನ್ನು ಕಳೆದರೆ ಒಳ್ಳೆಯದಾಗುತ್ತದೆ ಎನ್ನುವ ನಂಬಿಕೆ. ಈ ದೇವಸ್ಥಾನಕ್ಕೆ ಎಲ್ಲ ವರ್ಗದ ಜನರು ಬರುತ್ತಾರೆ. ಯಾವುದೇ ಜಾತಿ ಭೇದ ಭಾವವಿಲ್ಲ. ಸಾವಿರಾರು ಜನರು ಬರುತ್ತಾರೆ. ಬಳ್ಳಾರಿ, ದಾವಣಗೆರೆ, ಶಿವಮೊಗ್ಗ, ಆಂಧ್ರ, ತೆಲಂಗಾಣ ಹೀಗೆ ಹಲವಾರು ಜನರು ಇಲ್ಲಿಗೆ ಬರುತ್ತಾರೆ.
ಹಿಂದೆ ಯಜಮಾನರು ಹೇಳಿರೋದು ನಾವು ಪ್ರತ್ಯಕ್ಷ ಕಣ್ಣಲ್ಲಿ ನೋಡಿರೋದು, ಊಹೆ ಮಾಡಿ ಬರ್ದಿಲ್ಲ ಈ ಬುಕ್ಕನ್ನು. ಆ ತಾಯಿ ಕೇಳಿ ಆಶೀರ್ವಚನ ಕೊಟ್ಟ ಮೇಲೆ ನಾವು ಬರ್ದಿರೋದು. ಇಲ್ಲಿಂದ ಈ ಪವಾಡ ಅಂದರೆ ಈ ತೇರಿಗೆ ಮಿಣಿ ಹಾಕಲ್ಲ, ಹಂಗೆ ದೆಬ್ಬದಷ್ಟೇ, ಅದೊಂದು ಪವಾಡ. ಆಮೇಲೆ ಇಲ್ಲಿ ನೈಟು 7 ಗಂಟೆ ಟೈಮ್ನಾಗೆ ದೇವ್ರು ಹೊಂಡಿಸ್ತಾರೆ. ಶುಕ್ರವಾರ ಮಂಗಳವಾರ ಬಿಟ್ಟು ಬಾಕಿ ದಿವಸದಾಗ ಸಾಯಂಕಾಲ 7 ಗಂಟೆಗೆ ಹೊಂಡಿಸ್ತಾರೆ. ಒಂದು ಪ್ರಶ್ನೆಗೆ 2 ಚೀಟಿ ಬರೆದಿಟ್ರೆ ಆಯಮ್ಮ ಒಂದು ಚೀಟಿ ಹತ್ರ ಹೋಗಿ ತೋರಿಸ್ತತೆ ಅವರ ಕಷ್ಟ ಸುಖ ಏನು ಅಂತ. ಅದನ್ನು ಅವ್ರು ನೋಡ್ಕೊಂಡು ಕೇಳ್ಕೊಬೋದು. ಆಮೇಲೆ ಈ ದೆವ್ವ ಗ್ರಹ ಮತ್ತೊಂದು ಇರೋರಿಗೆ ಅವನ್ನೆಲ್ಲ ಪರಿಹಾರ ಮಾಡ್ತಾಳೆ. ಪ್ರತಿಯೊಂದಕ್ಕೂ ಏನಪ್ಪ ಅಂದರೆ ಈಗ ಭಾಳ ದಿವಸ ಇಲ್ಲಿ ನಮಗೆ ನಮ್ಮ ಈ ಏನಾರ ಒಂದು ಮಾಟ ಮಂತ್ರ ಏನಾರ ಒಂದು ಮಾಡಿದರೆ ಇಂಥವೆಲ್ಲ ಬಂದು ಇಲ್ಲೇ ಉಳ್ಕೊಂಡಿದ್ದು ಪರಿಹಾರ ಮಾಡ್ಕೊಂಡು ಹೋಗ್ತಾರೆ ಕೆಲವಾರು ಜನ. ಅದನ್ನು ನಾವು ನೋಡಿದ್ವಿ, ಆಗಿರೋದು ನೋಡಿದ್ವಿ, ಆಗೋದನ್ನು ಮುಂದೆ ಈಗ ಆಗಲೂ ಆಗೋದು ನೋಡಿದ್ವಿ, ಹಿಂದೆ ಆಗಿರೋದು ನೋಡಿದ್ವಿ. ಸಾಕಷ್ಟು ಪರಿಹಾರ ಮಾಡಿದ್ದಾಳೆ.
ನೀವು ಸಹ ನಿಮ್ಮ ಬಿಡುವಿನ ಸಮಯದಲ್ಲಿ ಇಲ್ಲಿಗೆ ಬಂದು ನಿಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಿ ಎಂದು ಹೇಳುತ್ತಾ ಸರ್ವೇ ಜನಃ ಸುಖಿನೋ ಭವಂತು. ಧನ್ಯವಾದಗಳು.